ಒಳಗಡೆ ಏನು ಮಾಡ್ತಾ ಇದ್ದಿ?
ಬಂದೆ ಸ್ವಾಮಿ. ಏನ್ರಿ ಏನ್ರಿ ಇದು ಕೈಯಲ್ಲಿ ಚೀಲ?
ಇದು ಈ ಭೂತಾಯಿ ಕೊಟ್ಟ ನಮಗೆ ಬಂಗಾರದ ಫಸಲು ಕಣೆ, ಬಂಗಾರದ ಫಸಲು. ತಗೊಳ್ಳಿ.
ರೀ
ಈ ವರ್ಷ ಈ ರೈತ ನೆಮ್ಮದಿಯಿಂದ ಬದುಕುವಂತಾಯಿತು
ರೀ, ಈ ಕಾಯಿಪಲ್ಯ ಫಸಲಿಗೆ ರೇಟು ಚೆನ್ನಾಗಿದೆ ತಾನೇ?
ಅನ್ನುವುದೇನಿದೆ ಮಂಗಳ, ಬದನೆಕಾಯಿ ಕೆಜಿಗೆ 80 ರೂಪಾಯಿ, ಚವಳಿಕಾಯಿ 100 ರೂಪಾಯಿ, ಟೊಮೆಟೊ ಹಣ್ಣು 120 ರೂಪಾಯಿ, ಅದರಂತೆ ಹಸಿ ಮೆಣಸಿನಕಾಯಿ 150 ರೂಪಾಯಿ ಅಂತೆ. ದಿನ 8,000 ರೂಪಾಯಿ ಗಳಿಕೆಯಂತೆ. ಆದರೆ ನಾನು ಒಂದು ತಿಂಗಳಲ್ಲಿ ಸಾಹುಕಾರನಾಗಿ ಬಿಡುವೆ.
ಸ್ವಾಮಿ,
ಯಾಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು?
ಸ್ವಾಮಿ, ಹಗಲು ಇರುಳೆನ್ನದೆ ನೀರು ಹಾಯಿಸಿದ ಈ ನಿಮ್ಮ ಜೀವ, ಈ ನಿಮ್ಮ ಜೀವ ಸತ್ತಾಗ್ತಿದೆ ಅಂತ ನನ್ನ ಕಣ್ಣೀರು ಬರ್ತಾ ಇದೆ ರೀ, ಕಣ್ಣೀರು ಬರ್ತಾ ಇದೆ.
ಹುಚ್ಚಿ ರೈತ ಎಂಬ ಹುಟ್ಟಿದ್ದೆ ಕಷ್ಟ ಎಂಬ ನಗಕ್ಕೆ ಹೆಗಲು ಕೊಟ್ಟು, ಸುಖ ಎಂಬ ಉಡಿ ಕಟ್ಟಿ, ಸಂತೋಷ ಎಂಬ ಉತ್ತಿ ಬೆಳೆದಕ್ಕೆ ಕಣೆ. ಹಾ, ನಾವಂದಾಗ ಬಂಗಾರದ ಫಸಲು ಬರುತ್ತದೆ. ಹಾ ಮಂಗಳ, ಸ್ವಲ್ಪ ನಗು. ನೀ ನಕ್ಕರೆ ನನಗೆ ಚಂದ, ನೀನು ಅದ್ದರೆ ಅದಕ್ಕಿಂತ ಚಂದ.
ಅಂದರೆ
ಅಂದರೆ ನೀನು ಅದ್ದರೆ ಅರುಣೋದಯ ಹೂವಿನಂತೆ ನೀನು ಮುದ್ದಾಗಿ ಕಾಣ್ತಿಯಲ್ಲ, ಅದಕ್ಕೆ ಚಂದ. ಎಲ್ಲಿ ನಗು?
ರೀ, ನಿಮ್ಮಂತ ಮುಗ್ಧ ಮನಸ್ಸಿನ ಸುಂದರವಾದ ವ್ಯಕ್ತಿಯನ್ನು ನನ್ನ ಶಕ್ತಿಯನ್ನಾಗಿ ಪಡೆದುಕೊಂಡ ನಾನೇ ಧನ್ಯ ಸ್ವಾಮಿ, ನಾನೇ ಧನ್ಯ ರೀ. ನೀವು ಹೇಳಿದ ಒಂದೊಂದು ಮಾತನ್ನು ನೆನೆಸಿಕೊಂಡ್ರೆ ಸ್ವರ್ಗ ಎಲ್ಲಿ ಇಲ್ಲ ರೀ, ಇಲ್ಲೇ ಇದೆ ಅನಿಸ್ತಾ ಇದೆ ನನಗೆ.
ನನಗೆ ನೀನು ಅಷ್ಟೇ ಮಂಗಳ, ನೀನು ಅಷ್ಟೇ. ನಿನ್ನ ಈ ಮಾತುಗಳು ನನಗೆ ಮನ ತುಂಬಿ ಹಾಡಿದಂತಾಯಿತು. ನಿನ್ನಂತ ಹೆಂಡತಿಯನ್ನು ಪಡೆದು ನಾನೇ ಭಾಗ್ಯಶಾಲಿ.
ಅಂತಾರಲ್ಲ ಸ್ವಾಮಿ, ರೈತರ ಹೆಸರು ನಾಡಿನ ಉಸಿರು, ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಅಂತಾಗಿದೆ.
ನಿಜ ಮಂಗಳ, ನಿಜ. ದಿನನಿತ್ಯ ನ್ಯಾಯ ನೀತಿಯೇ ನನ್ನ ಉಸಿರು, ಸತ್ಯ ಧರ್ಮವೇ ಈ ಹಸಿರು.
ಎನ್ನುವ ಕಾಲಚಕ್ರದಲ್ಲಿ ಸಿಕ್ಕು ನಾವು ಬರೀ ತುತ್ತಿಗಾಗಿ ಬದುಕಬಾರದು ಮಂಗಳ, ತುತ್ತಿಗಾಗಿ ಬದುಕಬಾರದು. ಸದಾ ಹಣ್ಣು ಕೊಡುವ ಹೆಮ್ಮರವಂತಾಗಿ ಬದುಕಬೇಕು. ಅದೇ ಜೀವನ.
ಆಹಾ, ಈ ನಿಮ್ಮ ಮಾತಿಗೆ ನಾನು ಸೋತು ಹೋದೆ ರೀ. ಬೇಗ ಬನ್ನಿ, ಸ್ನಾನ ಮಾಡುವರಂತೆ ನೀವು.
ನಿಲ್ಲಿ, ಆ ನಂತರ ಸ್ನಾನ ಮಾಡಿ ಊಟ ಮಾಡಿದ್ರತು. ಅದಕ್ಕಿಂತ ಮೊದಲು ಒಂದು ಖುಷಿಯಾಗಿ ಒಂದು ಇಂಪಾದ ಹಾಡನ್ನು ಹಾಡುವೆಯ?
ಆಹಾ, ಇದಕ್ಕೇನು ಕಮ್ಮಿ ಇಲ್ಲ ನೀವು. ರೀ, ನೀವು ಕೇಳಿದ ಹೆಚ್ಚ, ನಾನು ಹಾಡಿ ಕುಣಿದ ಹೆಚ್ಚ.
ಓಕೆ.
ಅಣ್ಣ ಧರ್ಮರಾಜಣ್ಣ,
ಯಾಕೋ ತಡವಾಗಿ ಬಂದಿಲ್ಲ?
ಕುರಿ ಮರಿ ಜೊತೆ ಗುದ್ದಾಡುತ್ತಾ ತಡವಾಗಿ ಬಿಡುತ್ತಣ್ಣ.
ಅಣ್ಣ, ದಿನಾಲಿ ಅಂತ ಹೇಳೋದಲ್ಲ ಬರೀ ಸುಳ್ಳು. ಇವನ ಮಾತು ಕೇಳ್ತಾನೆ ಅಂತಾರೆ ಕೋರ್ಟ್ ಕಚೇರಿ ಹೋಗುವ ಸಮಯ ಇನ್ನೂ ಉಳಿದಿಲ್ಲ.
ಯಾಕೋ ಶಿಶಿಧರ, ಏನು ಮಾತಾಡ್ತಿರ್ವಿ, ಏನು ಹೇಳ್ತೀರಿ ನೀನು?
ಇಡೀ ಸುತ್ತ ಹತ್ತಳ್ಳಿ ಜನ ಸುಮ್ಮನೆ ಇರುವಾಗ ಈತನೊಬ್ಬನೇ MLA ವೀರಗೌಡರ ಮನೆಗೆ ಹೋಗಿ ಅವರಿಗೆ ಸವಾಲು ಹಾಕಿ ವಿಮಾನ ನಿಲ್ದಾಣಕ್ಕೆ ಒಂದು ಇಡೀ ಕೂಡ ಮಣ್ಣು ಕುಡುದಿಲ್ಲಂತ ಹೇಳಿ ಬಂದನಂತೆ. ಇವನಿಗೆ ಏಕೆ ಬೇಕಣ್ಣ ರೈತರ ಚಳಿವಳಿ ಹೋರಾಟ?
ತಮ್ಮ, ಇದು ರೈತರ ಹೋರಾಟದ ಚಳವಳಿ ಅಲ್ಲ, ಅದು ನಮ್ಮಂತ ದನ ಕುರಿಗಳ ಮೇಸುವ ಜನರ ಹೋರಾಟ. ಆ ಭೂಮಿಯನ್ನು ಜನರು ಉತ್ತಿ ಬಿತ್ತಿ ಬೆಳೆದು ತಮ್ಮ ತುತ್ತಿನ ಚೀಲ ತುಂಬಿಸಿಕೊಳ್ಳುವ ಹೊಲ. ಅದನ್ನು ಬಿಟ್ಟು ಬೇರೆ ಕಡೆ ಎಲ್ಲಿ ಆದರೂ ಖರಾಬು ಭೂಮಿ ನೋಡಿಕೊಳ್ಳಿ ಅಂದರೆ ಅದು ತಪ್ಪ?
ಹೌದು, ಅದು ನನ್ನ ದೃಷ್ಟಿಯಲ್ಲಿ ತಪ್ಪಿ. ಅಲ್ಲಿ ವಿಮಾನ ನಿಲ್ದಾಣವಾದರೆ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತದೆ. ಆ ರೈತರ ಮನೆಯಲ್ಲಿ ಒಬ್ಬಾತ ನೌಕರಿ ಆಗ್ತಾನೆ. ಈತ ಇವನಿಗೆ ಏಕೆ ಬೇಕಣ್ಣ ಅದರ ಚಿಂತೆ. ಕುರಿ ಕಾವದಷ್ಟೇ ಇವನ ಕೆಲಸ.
ಏ ಹುಚ್ಚ, ಆ ಕುರಿ ಮೇಸ ಗೋಮಾಳನೇ ಹೋದ ಮೇಲೆ ನಾನೆಲ್ಲಿ ಕುರಿ ಮೇಸಬೇಕು?
ಅಣ್ಣ, ಇವನ ಮಾತು ಮಿತಿ ಮೀರ ಹತ್ತಿತ್ತು. ಇವನಿಗೆ ಇಷ್ಟು ಮಾತನಾಡುವ ಅಧಿಕಾರ ಕೊಟ್ಟಿವೆ. ಇವನಿಗೆ ಸರಿಯಾಗಿ ಬುದ್ಧಿ ತಿದ್ದಿ ಹೇಳಿ ಗೌಡರ ತಂಟೆ ಬಿಡಿಸು, ಇಲ್ಲ ಅಂದ್ರೆ
ಏನು ಮಾಡ್ತೀಯಲೇ ಬೇಕಪ್ಪ? ನಿನ್ನ ಅವನ ಮಾತು ಕೇಳಿ ನಾನೇನು ಇದ್ದ ಕುರಿಗಳನ್ನು ಮಾರಬೇಕಾ, ಇಲ್ಲ ಹೇಡಿಯಾಗಿ ಆ ಗೌಡನ ಕಾಲಿಡಿದು ಕ್ಷಮೆ ಕೇಳಬೇಕಾ?
ಹೌದು, ಇವೆರಡರಲ್ಲಿ ಒಂದು ತೀರ್ಮಾನ ಆಗ್ಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ನೀನು ಮೊದಲು ಸರಿಯಾಗಿ ಮಾತನಾಡು. MLA ಆದರೇನು, ಮಂತ್ರಿ ಆದರೇನು, ಈ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಶಾಲೆ ಕಲಿತು ಒಬ್ಬ ದೊಡ್ಡ ಸಾಹೇಬನಾಗಲಿ ಅಂತ ಶಾಲೆ ಕಳಿಸಿದರೆ ನಮಗೆ ಬುದ್ಧಿ ಹೇಳ್ತೇನು? ನೀನಲ್ಲದೆ ಇದೇ ಮಾತನ್ನು ಯಾರಾದರೂ ಆಡಿದ್ದರೆ ಇಷ್ಟೊತ್ತಿಗೆ ಆ ವೀರ ಸಿಂಧೂರು ಲಕ್ಷ್ಮಣ ಆ ಗೌಡನ ರುಂಡ ತೆಗೆದಂಗ ಅವರ ರುಂಡ ತೆಗೆದು ಬಿಡುತ್ತಿದ್ದೆ. ಏನು ನನ್ನ ತಮ್ಮನೆಂದು ಸುಮ್ಮನಿದ್ದೇನೆ.
ವೀರಣ್ಣ, ಧರ್ಮನ ಎದುರಿಗೆ ನಿನ್ನ ಮಾತೆ.
ಬೀರ, ನೀನು ಸುಮ್ಮನೆ ಒಳಗಡೆ ನಡೆ. ಏ ಮಂಗಳ, ಇವನನ್ನು ಕರ್ಕೊಂಡು ಒಳಗಡೆ.
ಯಾಕಣ್ಣ ನೀನು ಕೂಡ ಇವನ ಮಾತು ಕೇಳಿ ಆ ಗೌಡನಿಗೆ ಹೆದರಿ ಹೇಡಿಯಾಗಿ ನಡೆಯಂತೀಯ? ಈ ಜಗದ ರೈತರನ್ನು ಅವನಿಗೆ ತಲೆ ಬಾಗುವಂತೀಯ?
ಬೀರು, ಹಾ
ಆಯ್ತು ಅಣ್ಣ, ಸರಿ ಬನ್ನಿ ಅತ್ತಿಗೆ.
ಅಣ್ಣ, ಇವನಾರಣ್ಣ ನಮಗೆ ಬುದ್ಧಿ ಹೇಳಲಿಕ್ಕೆ? ಇವನ ನಮ್ಮ ಸ್ವಂತ ಒಡ ಹುಟ್ಟಿದವನ ಏನೊಬ್ಬ ಅನಾಥ.
ಶಶಿಧರ, ಇನ್ನೊಮ್ಮೆ ನಿರ್ಪಾನತೆ ಎಂಬ ಶಬ್ದವನ್ನು ನಿನಗೇನು ಗೊತ್ತೋ ಇವನ ಜೀವನದ ಚರಿತ್ರೆ? ಇದನ್ನೆಲ್ಲ ನಿನಗೆ MLA ವೀರನಗೌಡನೇ ಹೇಳಿರ್ಬೇಕಲ್ವೇ?
ಹೌದು.
ಹಾಗಾದರೆ ಆ ಮನೆ ಮೂಲಕ ಮಾತನ್ನು ಕೇಳಿ ನೀನು ನಿನ್ನ ಮನೆ ಮುರಿದುಕೊಳ್ಳಲು ಇಷ್ಟಪಡ್ತೀಯ? ಹಾಗೊಮ್ಮೆ ನೀನೇನಾದರೂ ಪಟ್ಟಿದ್ದೆ ನಿಜವಾದರೆ ನನ್ನ ತಮ್ಮನಾಗಿ ಆ ಬೀರನಿರುತ್ತಾನೆ ಹೊರತು ನೀನಿರುವುದಿಲ್ಲ. ಈ ಧರ್ಮದ ನುಡಿಗೆ ಬೆಂಕಿ ಕಿಡಿಯಾಗಿ ಮುಂದೊಂದು ದಿನ ನಿನ್ನನ್ನೇ ಸುಟ್ಟದೆ ಸುಟ್ಟದೆ ಬಿಡುವುದಿಲ್ಲ. ಹುಷಾರ್.
ನೀನು ಕೂಡ ಬೀರಣ್ಣ ಮಾತನ್ನ ಆಡಿದರೆ ನಿನ್ನ ಎದುರಿಸಲು ನಾನು ಸದಾ ಸಿದ್ಧನಿದ್ದೇನೆ. ನನಗೆ ಗೌಡ್ರ ಮಾತೇ ಮೊದಲು.
ಶಶಿಧರ, ಅಯ್ಯೋ ಶಿವ ಶಿವ, ನೌಕರಿ ತೆಗೆದುಕೊಂಡು ಹೋಗಲಿ ಅಂತ ಸಾಲಿ ಕಲಿಸಿದರೆ ಆ ಗೌಡನ ಸೆಳೆತಕ್ಕೆ ಸಿಕ್ಕು ಏನೇನೆ ಮಾತನಾಡಿಬಿಟ್ಟು ಹೋಗಿಬಿಟ್ಟ ಈ ನನ್ನ ತಮ್ಮ ಶಶಿಧರ. ಇದೇ ಗಂಭೀರವಾಗಿ ಮುಂದೆ ನಡೆದರೆ ಆ ಗೌಡ ಬಿತ್ತಿದ ಬೀಜ ಮೊಳಕೆಯಾಗಿ ಹೆಮ್ಮರವಾಗಿ ಈ ನಮ್ಮನೆಯನ್ನೇ ಸರ್ವನಾಶ ಮಾಡಿಬಿಡುತ್ತದೆ. ಏನು ಮಾಡಲಿ, ನನಗೆ ಒಂದು ತಿಳಿಯಲಾಗಿದೆ.